ಓಂ ಪರಾಶಕ್ತಿಯೇ ನಮಃ. ಎಲ್ಲರಿಗೂ ಶರಣ ಶರಣಾರ್ಥಿ. ಮನುಷ್ಯನ ಬುದ್ಧಿ, ಮನುಷ್ಯನ ನಡೆ ನುಡಿ ಎಷ್ಟು ನೀಚ ಮಟ್ಟಕ್ಕೆ ಇರ್ತದೆ, ಎಷ್ಟು ಕೆಟ್ಟದಾಗಿರ್ತದಪ್ಪ ಅಂತಂದ್ರೆ ಪ್ರತಿಯೊಂದು ವಿಷಯದೊಳಗೂ ಎದೆ ಸಿಡಿದ ಎರಡು ಅಕ್ಷರ ಇಲ್ಲ ಮಗನ ಅಂತಂತ ಬೈತಾರೆ. ಇದು ಹಿರಿಯರು ಗೊತ್ತದನ? ಎದೆ ಸೀರಿದ ಎರಡು ಅಕ್ಷರ ಇಲ್ಲ ಮಗನ, ಎಷ್ಟು ಹಾರಾಡ್ತಿ ಅಂತ ತಿಳ್ಕೊಂಡು ಬೈತಿರ್ತಾರೆ. ಹಂಗೆ ನಮ್ಗೆ ಆ್ಯಕ್ಚುಲಿ ಹುಡುಕ್ಯಾಡಿದ್ರೆ ಮತ್ತು ತಿಳಿದು ನೋಡಿದ್ರೆ ಏನೂ ಗೊತ್ತಿರೋದಿಲ್ಲ. ಆದ್ರೆ ನಮಗೆ ಯಾರ ಬುದ್ಧಿ ಹೇಳಕ್ಕೆ ಬರ್ಬೇಕು, ಆವಾಗ ನಮ್ಮದು ಒಳಗಿಂದ ಬುಕ್ ಅಂತ ಹೇಳ್ತದೆ, ನನಗೆಲ್ಲ ಗೊತ್ತೈತಿ, ನನಗೆಲ್ಲ ಗೊತ್ತೈತಿ, ನನಗೆ ಹೇಳಬೇಡ ನಿಮ್ಮ, ನನಗೆಲ್ಲ ಗೊತ್ತೈತಿ, ನನಗೆ ಹೇಳಕ್ಕೆ ಬರಬೇಡಿ ಅಂತೀವಿ ನಾವು. ಸಣ್ಣ ಹುಡುಗರು ಹಿಡ್ಕೊಂಡು, ದೊಡ್ಡವ್ರು ಹಿಡ್ಕೊಂಡು, ಮುದುಕರು ಹಿಡ್ಕೊಂಡು, ತದುಕರು ಹಿಡ್ಕೊಂಡು ಎಲ್ಲರಿಗೂ ಇದು ಭಯಪಾಠ ಆಗಿಬಿಟ್ಟದ. ನನಗೆ ಹೇಳಕ್ಕೆ ಬರಬೇಡ ನೀನು, ನನಗೆ ಹೇಳಕ್ಕೆ ಬರಬೇಡ. ಆದ್ರೆ ಇವ್ರು ಎಲ್ಲರಿಗೂ ಹೇಳ್ತಾರೆ, ಇವ್ರು ಹೇಳಿದ್ದು ಎಲ್ಲರಿಗೂ ಕೇಳಬೇಕು, ಬಟ್ ಇವ್ರಿಗೆ ಯಾರೂ ಹೇಳಬಾರ್ದು, ಯಾಕೆ ಇವ್ರಿಗೆಲ್ಲ ಗೊತ್ತೈತಲ್ಲ. ಹಂಗೆ ನೋಡಿದ್ರೆ ಯಾರಿಗೂ ಏನೂ ಗೊತ್ತಿಲ್ಲ ರೀ. ಏನು ಗೊತ್ತದ ನಿಮ್ಗೆ? ಎಷ್ಟು ಊಟ ಮಾಡಬೇಕು ಗೊತ್ತೈತೇನು? ಎಷ್ಟು ಊಟ ಮಾಡಬೇಕು ಗೊತ್ತೈತಿ? ಹೆಂಗೆ ಊಟ ಮಾಡಬೇಕು ಗೊತ್ತೈತಿ? ಯಾವಾಗ ಮಾಡಬೇಕು ಗೊತ್ತೈತಿ? ಎಷ್ಟು ಸಲ ಮಾಡಬೇಕು ಗೊತ್ತೈತಿ? ಎಷ್ಟು ಸಲ ನುರಿಸಿ ತಿನ್ಬೇಕು ಗೊತ್ತೈತಿ? ಏನನ್ನು ತಿನ್ಬೇಕು ಗೊತ್ತೈತಿ? ಹಕ್ಕ ಏನು ಎಷ್ಟು ತಿನ್ನಬೇಕು ಅನ್ನೋದು ಗೊತ್ತಿಲ್ಲ, ಎಷ್ಟು ಊಟ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಎಷ್ಟು ಉಪವಾಸ ಇರಬೇಕು ಅನ್ನೋದು ಗೊತ್ತಿಲ್ಲ, ಎಷ್ಟು ಪ್ರೀತಿ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಎಷ್ಟು ದ್ವೇಷ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಎಷ್ಟು ಮೋಸ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಎಷ್ಟು ಪ್ರಾಮಾಣಿಕ ಇರಬೇಕು ಅನ್ನೋದು ಗೊತ್ತಿಲ್ಲ, ಎಷ್ಟು ದಾನ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಎಷ್ಟು ಜಿಪುಣತನ ಮಾಡಬೇಕು ಗೊತ್ತಿಲ್ಲ, ಎಷ್ಟು ಕೋಪ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಛೇ, ಏನು ಗೊತ್ತಿಲ್ಲ ರೀ ನಮಗೆ. ಎಷ್ಟು ಸಂಶಯ ಪಡಬೇಕು ಗೊತ್ತಿಲ್ಲ, ಎಷ್ಟು ನಂಬಬೇಕು ಅನ್ನೋದು ಗೊತ್ತಿಲ್ಲ, ಎಷ್ಟು ನಿದ್ದೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಎಷ್ಟು ನಿದ್ದೆಗೆಡಬೇಕು ಅನ್ನೋದು ಗೊತ್ತಿಲ್ಲ. ರಾತ್ರಿ ವೇಳೆ ಎಷ್ಟು ದಾಂಪತ್ಯ ಜೀವನದ ಸುಖವನ್ನು ಸವಿಬೇಕು ಅನ್ನೋದು ಗೊತ್ತಿಲ್ಲ. ಏನು ಗೊತ್ತದ, ಏನು ಗೊತ್ತದ? ಎಷ್ಟು ಕೆಲಸ ಮಾಡಬೇಕನ್ನೋ ಗೊತ್ತಿಲ್ಲ, ಎಷ್ಟು ಸೋಮಾರಿತನ ಇರಬೇಕು ಗೊತ್ತಿಲ್ಲ, ಎಷ್ಟು ಆಲಸ್ಯತನ ಮಾಡಬೇಕು ಗೊತ್ತಿಲ್ಲ, ಎಷ್ಟು ತಿರುಗಬೇಕು ಗೊತ್ತಿಲ್ಲ, ಎಷ್ಟು ಮನ್ಯಾಗ ಕೂಡಬೇಕು ಅನ್ನೋದು ಗೊತ್ತಿಲ್ಲ. ಎಲ್ಲ ಅಯೋಮಯ, ಎಲ್ಲ ಅತಿರೇಕ. ಕುಡಿದು ಅತಿರೇಕ, ತಿನ್ನೋದು ಅತಿರೇಕ, ಉಪವಾಸ ಬೀಳೋದು ಅತಿರೇಕ, ಕೆಲಸ ಮಾಡೋದು ಅತಿರೇಕ, ಕೆಲಸ ಮಾಡದೇ ಇರೋದು ಅತಿರೇಕ, ಸೋಮಾರಿತನ ಅತಿರೇಕ, ಆಲಸ್ಯತನ ಅತಿರೇಕ, ದನ ದುಡ್ದಂಗೆ ದುಡಿಯೋದು ಅತಿರೇಕ, ತಿನ್ನೋದು ಅತಿರೇಕ, ಉಪವಾಸ ಬೀಳೋದು ಅತಿರೇಕ, ದೇವ್ರ ಪೂಜೆ ಮಾಡೋದು ಅತಿರೇಕ, ಪೂಜೆ ಮಾಡದಿರೋದು ಅತಿರೇಕ, ದೇವ್ರನ್ನ ನಂಬುದು ಅತಿರೇಕ, ದೇವ್ರನ್ನ ನಂಬುದಿರೋದು ಅತಿರೇಕ. ಯಾವುದು, ಎಷ್ಟು, ಯಾವಾಗ, ಎಲ್ಲಿ, ಹೆಂಗೆ ಮಾಡಬೇಕು, ಹೆಂಗೆ ಇರಬೇಕು, ಹೆಂಗೆ ಊಟ ಮಾಡಬೇಕು, ಹೆಂಗೆ ನಿದ್ದೆ ಮಾಡಬೇಕು, ಏನೇನೂ ಗೊತ್ತಿಲ್ಲ. ಆದರೆ ನಮ್ಮ ವರಸೆ ಏನಪ್ಪ ಅಂತಂದ್ರೆ ನನಗೆಲ್ಲ ಗೊತ್ತೈತಿ, ನನಗೆ ಹೇಳಕ್ಕೆ ಬರಬೇಡ ನೀನು, ನನಗೆ ಹೇಳಕ್ಕೆ ಬರಬೇಡ ನೀನು, ನನಗೆಲ್ಲ ಗೊತ್ತೈತಿ. ಏನು ಗೊತ್ತದಿರೋ ನಿಮ್ಗೆ? ಏನು ಗೊತ್ತದ? ಯಾಕೆ ಈ ಭೂಮಿ ಮ್ಯಾಗ ಬಂದಿರಿ ಗೊತ್ತಿಲ್ಲ, ಎಲ್ಲಿಂದ ಬಂದಿರಿ ಗೊತ್ತಿಲ್ಲ, ಯಾಕೆ ಬಂದಿರಿ ಗೊತ್ತಿಲ್ಲ, ಸತ್ತ ಮ್ಯಾಗ ಎಲ್ಲಿ ಹೊಕ್ಕಿರಿ ಗೊತ್ತಿಲ್ಲ. ಹಾಂ, ಇಷ್ಟು ಮೂಲ ಅರ್ಥನೂ ತಿಳ್ಕೊಳಕ್ಕಾಗ್ತಾ ಇಲ್ಲ ನಿಮಗೆ. ಮಾತು ಮಾತಿಗೆ ನನಗೆಲ್ಲ ಗೊತ್ತೈತಿ. ಏನು ಗೊತ್ತದ ಮಣ್ಣು? ಏನು ಗೊತ್ತದ ಮಣ್ಣು ನಿಮ್ಗೆ? ಬರೀ ಗಳಿಸೋದೊಂದು ಗೊತ್ತು, ಖರ್ಚು ಮಾಡೋದೊಂದು ಗೊತ್ತು, ಮಜಾ ಮಾಡೋದು ಗೊತ್ತು. ಈ ಜನ್ಮ, ಈ ಜೀವನ ಬರೇ ಖಾನಾ ಪೀನಾ ಮೌಜುಡಾನ ಅಷ್ಟೇ ಅಂತ ಗೊತ್ತು ನಿಮಗೆ ಅಷ್ಟೇ. ಇದರ ಆಚೆ ನಿಮಗೇನೇನೂ ಗೊತ್ತಿಲ್ಲ. ಭಗವಂತ ಅದನೋ ಇಲ್ಲೋ ಗೊತ್ತಿಲ್ಲ, ಎಲ್ಲಿ ಅದಾನ ಗೊತ್ತಿಲ್ಲ, ಹೆಂಗದಾನ ಗೊತ್ತಿಲ್ಲ, ದೇವರನ್ನ ಹೆಂಗೆ ಪೂಜಿಸಬೇಕು ಗೊತ್ತಿಲ್ಲ, ಯಜ್ಞ ಯಾಗಾದಿಗಳನ್ನ ಹೆಂಗೆ ಮಾಡಬೇಕು ಗೊತ್ತಿಲ್ಲ, ಪೂಜೆ ಮಾಡೋದು ಗೊತ್ತಿಲ್ಲ, ಪ್ರೀತಿಸೋದು ಗೊತ್ತಿಲ್ಲ. ಮಕ್ಕಳಿಗೆ ಎಷ್ಟು ಚಂದ ಪ್ರೀತಿಸಿ ಮಾಡಬೇಕು, ಸಿಕ್ಕಾಪಟ್ಟೆ ಮಾಡ್ತೀರಿ ಪ್ರೀತಿ, ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತೀರಿ, ಸಿಕ್ಕಾಪಟ್ಟೆ. ಅದೇ ನಿಮಗೆ ಮುಳುವಾಗಿದ್ದೀಗ. ಯಾಕೆ ಮುಳುವಾಯ್ತಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿಲ್ಲ. ಎಷ್ಟು ಪ್ರೀತಿ ಮಾಡಬೇಕಾಗಿತ್ತು ಅವ್ರನ್ನ ಅಷ್ಟು, ಅದಕ್ಕಿಂತ ಹೆಚ್ಚು ಪ್ರೀತಿ ಮಾಡಿದ್ರೆ ಏನೋ ಅನಿಸುತ್ತೆ, ಈಗ ಅನಿಸುತ್ತೆ. ಆದರೆ ಮಾಡಿದಾಗ, ಮಾಡುವಾಗ ಅನಿಸ್ಲಿಲ್ಲ, ಅವಾಗ ಗೊತ್ತಾಗಲಿಲ್ಲ ನಿಮಗೆ. ಒಂದಿಷ್ಟು ಹದ್ದು ಬಸ್ನಾಗಿಡಬೇಕು, ಒಂದಿಷ್ಟು ಪ್ರೀತಿ ಕೊಡಬೇಕು, ಒಂದಿಷ್ಟು ಮಮತಾ ಇರಬೇಕು, ಏನೇನು ಗೊತ್ತಾಗಲಿಲ್ಲ, ಏನು ಗೊತ್ತಾಗಲಿಲ್ಲ. ಮಾಡಿದ್ರೆ ಹುಯ್ಯ ಅಂತ ಮಾಡ್ತೀರಿ, ಮಾಡಿದ್ರೆ ಗಪ್ ಕೊಡ್ತೀರಿ. ಏನೇನೂ ಗೊತ್ತಿಲ್ಲ. ಬಟ್ ಮಾತು ಮಾತಿಗೆ, ಮಾತು ಮಾತಿಗೆ ನನಗೆಲ್ಲ ಗೊತ್ತದ, ಏನು ಹೇಳಕ್ಕೆ ಬರಬೇಡ್ರಿ ಅಂತೀರಿ ನೀವು. ಏನು ಗೊತ್ತೇ ಇಲ್ಲ. ನಿಜವಾಗಲೂ ಜ್ಞಾನದ ಮೂಲ ಏನಪ್ಪ ಅಂತಂದ್ರೆ ನನಗೇನೂ ತಿಳಿದಿಲ್ಲ, ನನಗೇನೂ ಗೊತ್ತಿಲ್ಲ ಅನ್ನೋದರಿಂದ ಶುರು ಆಗಬೇಕು.
ನನಗೇನು ಗೊತ್ತಿಲ್ಲ ಅನ್ನೋದ್ರಿಂದ ಶುರು ಆಗಬೇಕು. ಇದು ಜ್ಞಾನದ ಮೂಲ. ಆದ್ರೆ ನಿಮ್ಮ ವರಸೆ ಏನಪ್ಪ ಅಂತಂದ್ರೆ ನನಗೆಲ್ಲ ಗೊತ್ತೈತಿ, ಮುಂದೆ ನಿಮಗೇನು ಗೊತ್ತಾಗೋದಿಲ್ಲ. ಈ ಭಾವನೆಯಿಂದ ನೀವು ಮುಂದುವರೆದ್ರಿ, ನನಗೆಲ್ಲ ಗೊತ್ತೈತಿ ಅನ್ನೋ ಭಾವ ಮುಂದುವರೆದ್ರಿ, ನಿಮ್ಗೆ ಎಂದೆಂದೂ ಏನೂ ಗೊತ್ತಾಗೋದಿಲ್ಲ. ನೀವು ದಡ್ಡ ಶಿಖಾಮಣಿಗಳಾಗುತ್ತೀರಿ, ವೇಸ್ಟ್ ಬಾಡಿ ಹಾಕಿರಿ, waste body, whole life waste ನಿಮ್ಮದು. ಹುಟ್ಟಿದ್ದು ವೇಸ್ಟ್, ಇದುವರೆಗೆ ಬೆಳೆದದ್ದು ವೇಸ್ಟು, ವೇಸ್ಟ್ ಬಾಡಿಯಾಗಿ ಹೋಗ್ತೀರಿ. ಅದಕ್ಕೆ ನನಗೇನು ಗೊತ್ತಿಲ್ಲ ಅಂದರೆ, ನನಗೇನು ತಿಳಿದಿಲ್ಲ ಅಂದರೆ ಅದು ಜ್ಞಾನದ ಮೂಲ. ಯಾಕಂದರೆ ನೀವು ಒಬ್ಬರ ಮನೆಗೆ ಹೋಗಿರ್ತೀರಿ, ಒಬ್ಬರ ಮನೆಗೆ ಹೋದಾಗ ಅವರೊಂದು ಕಪ್ ಚಹಾ ಕೊಡ್ತಾರೆ. ಆವಾಗ ಚಹಾ ಕುಡಿದು ಖಾಲಿ ಮಾಡಿ ಭಾಳ ಬೆಸ್ಟ್ ಅದ ಅಂತೀರಿ. ಆವಾಗ ಅವರು ಇನ್ನೊಂದಿಷ್ಟು ಚಹಾ ಹಾಕ್ಲೇನ್ರಿ ಅಂತ ಬರ್ತಾರೆ. ನಿಮ್ಮ ಕಪ್ ಖಾಲಿ ಇದ್ದರೆ ಮಾತ್ರ ಅದರೊಳಗೆ ಅವ್ರು ಹಾಕ್ಬೋದು. ಅದ ಅವರು ತುಂಬಿದಾಗ ಈ ಮಾತು ಕೇಳಿದ್ರೆ ನಾವು ಸ್ವಲ್ಪ ಹಾಕ್ಲೇನ್ರಿ ಅಂದರೆ ನೀವೇನಂತೀರಿ? ಇಲ್ಲ, ಇದು ಖಾಲಿ ಆಗಲಿ ಹಾಕ್ರಿ ಅಂತೀರಿ ನೀವು. ಹಂಗೆ ನಿಮ್ಮ ತಲೆಯಾಗ ನನಗೆಲ್ಲ ಗೊತ್ತೈತಿ ಅಂತ ತುಂಬೈತಿ ಅಂದಾಗ ಆ ಜ್ಞಾನ ಎಲ್ಲಿ ಬರ್ತದೆ? ಮೊದಲು ತುಂಬ್ಕೊಂಡ್ಬಿಟ್ಟಿರಿ ನನಗೆಲ್ಲ ಗೊತ್ತೈತಿ ಅನ್ನೋದು. ಅದು ಖಾಲಿ, ಇದು ಖಾಲಿ ಆಗದ ಹೊರತು ಮತ್ತೆ ಆ ಜ್ಞಾನ ಒಳಗೆ ಬರ್ಲಿಕ್ಕೆ ಶಕ್ತಿಲ್ಲ. ಯಾಕಂದ್ರೆ ತುಂಬ್ಕೊಂಡ್ಬಿಟ್ಟತಿ. ನನಗೆಲ್ಲ ಗೊತ್ತೈತಿ ಅನ್ನೋ ಅಹಂಕಾರ ಸೊಕ್ಕು ತುಂಬ್ಕೊಂಡ್ಬಿಟ್ಟೈತಿ. ಮತ್ತು ಖಾಲಿ ಆಗುವವರೆಗೂ ಬರೋದೇ ಇಲ್ಲ ಅದು. ಅದಕ್ಕೆ ನೀವು ವೇಸ್ಟ್ ಬಾಡಿ ಆಗ್ತೀರ ಅಷ್ಟೇ. ಅದಕ್ಕೆ ದೇವರು ನಿಮಗೊಂದು ಭಾವನಾ ಕೊಡಲಿ, ನನಗೇನು ತಿಳಿದಿಲ್ಲ ಅಂತಕ್ಕಂಥ ದಾಸ್ಯ ಭಾವ ಅಂತಿರೋ, ಸಮರ್ಪಣಾ ಭಾವ ಅಂತಿರೋ, ಅಥವಾ ಖಾಲಿ ಖಾಲಿ ಆಗುವಿಕೆಯ ಭಾವ ಅಂತಿರೋ, ಹಾಗಾದಾಗ ಮಾತ್ರ ದೇವರು ನಿಮಗೊಂದಿಷ್ಟು ಕೊಡ್ತಾನೆ. ನಿಮ್ಗೆ ಗೊತ್ತಿಲ್ಲ ರೀ, ನಿಮ್ಮ ಮೊಬೈಲು ಪೂರಾ ಏನಂತಾರೆ ಅದಕ್ಕೆ, ಬಿಜಿ ಬಿಜಿ ಬಿಜಿ, ಬಿಜಿ ಬಿಜಿ ಇದ್ದಾಗ ಅದು ಮತ್ತೊಂದು ಕಾಲ್ ಬರೋದೇ ಇಲ್ಲ. ಹಂಗೆ ನಿಮ್ಮ ತಲೆಯಾಗ ಬರೀ ಬಿಜಿ ಬಿಜಿ ಅದ. ಆದ್ರೆ ಇಲ್ಲಿ ಕಾಲ್ ಎಲ್ಲಿಂದ ಬರ್ತದೆ ಗೊತ್ತೇನು? ಪರಮಾತ್ಮನಿಂದ ಕಾಲ್ ಬರಕ್ಕೆ ಹತ್ತೈತಿ. ನೀವು ಲೌಕಿಕ ಕಾಲ್ನೊಳಗೆ ಸಾಯಕ್ಕೆ ಹತ್ತೀರಿ. ಪರಮಾತ್ಮ ಹೆಂಗಿದ್ದಿ ಮಗು ಅಂತ ಕೇಳಕ್ಕೆ ಹತ್ಯಾನ, ಏನಾರು ತ್ರಾಸ ಐತೇನಪ್ಪ ಅಂತ ಕೇಳಕ್ಕೆ ಹತ್ಯಾನ, ನನ್ನ ಹೆಲ್ಪ್ ಏನಾರು ಬೇಕೇನಪ್ಪ ಅಂತ ಕೇಳಕ್ಕೆ ಹತ್ಯಾನ. ನೀವು ಅದನ್ನು ನಿರ್ಲಕ್ಷ್ಯ ಮಾಡಕತ್ತೀರಿ. ಅದು ಪರಮಾತ್ಮ ಫೋನ್ ಮಾಡಕತ್ತೆ ನಿಮ್ಗೆ, ಆದ್ರೆ ನಿಮ್ಮ ಲೈನ್ ಬಿಜಿ ಅದ.
ಹಂಗೆ ಪರಮಾತ್ಮ ಕೊಡಾಕ ತಯಾರ್ದನ. ನಿಮ್ಮ ಒಳಗಿನ ಸೊಕ್ಕು ತುಂಬ್ಕೊಂಡ್ಬಿಟ್ಟೈತಿ, ನನಗೆಲ್ಲ ಗೊತ್ತೈತಿ ಅಂದುಕೊಂಡು. ಅದಕ್ಕೆ ಪರಮಾತ್ಮ ನಿಮಗೊಂದಿಷ್ಟು ಜ್ಞಾನ ಕೊಡಬೇಕಂತನ. ನಿಮ್ಮದು ನೋಡ್ತಾನವ, ಇವನು ತುಂಬ್ಕೊಂಡ್ಬಿಟ್ಟೈತಿದು, ನಾನು ಜ್ಞಾನ ಐತಿ ನನ್ನೊಳಗೆ ಐತಿ ಅಂತ ತಿಳ್ಕೊಂಡು ತುಂಬ್ಕೊಂಡ್ಬಿಟ್ಟೈತಿ, ನಾ ಯಾಕೆ ಹಾಕ್ಬೇಕು ಅಂತ ಬಿಡ್ತಾನ. ಸೊ ನೀವು ಅಜ್ಞಾನಿಗಳಾಗೇ ಉಳಿತೀರಿ, ಅವಿವೇಕಿಗಳಾಗೇ ಉಳಿತೀರಿ, ವೇಸ್ಟ್ ಬಾಡಿ ಆಗಿ ಸಾಯ್ತೀರಿ ಅಷ್ಟೇ. ಅದಕ್ಕೆ ವಿಧೇಯತನ, ನಮ್ರತೆ, ವಿನಯ, ಎಲ್ಲ ಕಡೆ ಬಂದದ್ದನ್ನು ಸ್ವೀಕರಿಸ್ತಕ್ಕಂಥ ಮನೋಭಾವ ಇದ್ದಲ್ಲಿ ಮಾತ್ರ ನೀವು ಬೆಳಿತೀರಿ, ಉಳಿತೀರಿ. ಇಲ್ದಿದ್ರೆ ಶ್ರೀ ಗುರುದೇವ್.